ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ನಲ್ಲಿ ವಿವಿಧ ಸಂಘಟನೆಗಳಿಂದ ಮತ್ತು ರೈತ ಸಂಘ, ಅರಣ್ಯ ಇಲಾಖೆಗೆ ಸಂಬಂಧಿಸಿದಂತೆ ರೈತರಿಗಾಗುತ್ತಿರುವ ಸಮಸ್ಯೆಗಳು, ಮಲೆನಾಡು ಭಾಗದಲ್ಲಿರುವ ಜ್ವಲಂತ ಸಮಸ್ಯೆಗಳ ಬಗ್ಗೆ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರದ ಎಲ್ಲ ಶಾಸಕರು, ಮುಖಂಡರುಗಳು ಪಕ್ಷಾತೀತವಾಗಿ ಸೇರಿ ಕೆಲವು ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ರೈತರ ಪರವಾದ ನಿಲುವನ್ನು ತೆಗೆದುಕೊಳ್ಳಲಾಯಿತು. ಸಭೆಯಲ್ಲಿ ನಾನಾ ರೀತಿಯ ಸಂಘಟನೆ ಪರವಾದ ಮುಖಂಡರುಗಳು, ರೈತರು, ಕಾರ್ಮಿಕರು, ವಿವಿಧ ನಾಗರಿಕರು ಭಾಗವಹಿಸಿದ್ದರು. ಆ ಒಂದು ಕಾರ್ಯಕ್ರಮದಲ್ಲಿ ಮುಖಂಡರುಗಳು ತೆಗೆದುಕೊಂಡ ನಿರ್ಧಾರವನ್ನು ತಾವೇ ಗಮನಿಸಬಹುದು.
ಬೇಕು. ನೀವು ಮೀಸಲು ಅರಣ್ಯ ಅಂತ ಹೇಳಿದ್ರಿ, ಜಿಲ್ಲಾ ಅರಣ್ಯ ಅಂತ ಹೇಳಿದ್ರಿ, ಅಧಿಸೂಚಿತ ಅರಣ್ಯ ಪ್ರದೇಶಗಳು ಅಂತ ಹೇಳಿದ್ರಿ, ನಾವು ಒಪ್ಕೊಂಡಿದ್ದೀವಿ. ಆದರೆ ಡೀಮ್ಡ್ ಅನ್ನ ಅರಣ್ಯ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅದು ಎರಡ್ ಸಾವಿರದ ಹತ್ತೊಂಬತ್ತರ ಜೂನ್ ಹನ್ನೆರಡನೇ ತಾರೀಕಿನ ತೀರ್ಪಿರ್ಬೋದು. ಆ ತೀರ್ಪಿಗೆ ಸಂಬಂಧಪಟ್ಟಂತೆ ರಿತುರಾಜ್ ಅವಸ್ಥಿ ಅವ್ರ ನೇತೃತ್ವದ ವಿಭಾಗೀಯ ಪೀಠ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಹಾಗಾಗಿ ಇದನ್ನ ಈ ಹೈಕೋರ್ಟ್ ತೀರ್ಪನ್ನ ಮನಗಂಡು ಅರಣ್ಯ ಡೀಮ್ಡ್ ಅನ್ನು ಅರಣ್ಯ ಅಂತ ಪರಿಗಣಿಸೋದಕ್ಕೆ ಸಾಧ್ಯ ಇಲ್ಲ ಇದನ್ನು ಆಧರಿಸಿ. ಹಾಗಾಗಿ ಈಗ ಯಾರ್ಯಾರು ಡೀಮ್ಡ್ ಅನ್ನುವಂಥ ಪರಿಕಲ್ಪನೆಯ ಪ್ರದೇಶದಲ್ಲಿ ಯಾರ್ಯಾರು ಈಗಾಗಲೇ ಸಾಗುವಳಿ ಮಾಡಿದ್ದಾರೆ, ಯಾರ್ಯಾರು ಮನೆ ಕಟ್ಕೊಂಡಿದ್ದಾರೆ, ಅವೆಲ್ಲದಕ್ಕೂ ಕೂಡ ಮಂಜೂರು ಮಾಡೋದಕ್ಕೆ ಇರ್ತಕ್ಕಂಥ ಅಡೆತಡೆಯನ್ನ ಕಂದಾಯ ಇಲಾಖೆ ಒಂದು ಸುತ್ತೋಲೆಯನ್ನು ಹೊರ ಹೊರಡಿಸಿ ಅಡೆತಡೆಯನ್ನು ನಿವಾರಿಸಿ ಇದಕ್ಕೆ ಆಧಾರವಾಗಿ ಈ ಕೋರ್ಟ್ ಜಡ್ಜ್ಮೆಂಟ್ ಅನ್ನು ಬಳಕೆ ಮಾಡ್ಕೊಳ್ಬೋದು. ಇದನ್ನ ಮೇಲ್ಪಟ್ಟು ಯಾವ್ದಾದ್ರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದ್ರೆ ಅದನ್ನು ಅವ್ರು ಪ್ರೆಸೆಂಟ್ ಮಾಡಲಿ. ಇದಕ್ಕೆ ಸೆಟಸೈಡ್ ಮಾಡಿದೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಂತ ಯಾವ್ದಾದ್ರು ಇದ್ರೆ ಅದನ್ನು ಅವ್ರು ಪ್ರೆಸೆಂಟ್ ಮಾಡಲಿ. ಇಲ್ಲದೇ ಇದ್ರೆ ಈ ಹೈಕೋರ್ಟ್ನ ವಿಭಾಗೀಯ ಪೀಠ ಕೊಟ್ಟಿರ್ತಕ್ಕಂಥ ತೀರ್ಪನ್ನೇ ಆಧರಿಸಿ ಸುತ್ತೋಲೆಯನ್ನು ಹೊರಡಿಸಿದ್ರೆ ಆ ಸುತ್ತೋಲೆಗೆ ಪೂರಕವಾಗಿ ಇಲ್ಲಿರುವಂಥ ಅಡೆತಡೆಯನ್ನು ನಿವಾರಿಸಲಿಕ್ಕೆ ಬರುತ್ತೆ. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಕೊಡ್ತೇವೆ. ನಾವು ಮಂತ್ರಿಗಳ ಜೊತೆಲೂ ಮಾತಾಡ್ತೀವಿ, ಜಿಲ್ಲಾ ಸಚಿವರ ಜೊತೆಲೂ ಮಾತಾಡ್ತೀವಿ. ಇದ್ರ ಜೊತೆ ಜೊತೆಗೆ ವಿಧಾನ ಪರಿಷತ್ತೆಯಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಯನ್ನು ಹಾಕಿ ರೈತರ ಪರವಾಗಿ ಧ್ವನಿ ಎತ್ತ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ನಾಲ್ಕನೇದಿರೋದು ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್. ನಾನು ಟು the point ಮಾತ್ರ ಮಾತಾಡ್ತಾ ಇದ್ದೀನಿ, ವಿಷಯಾಂತರಕ್ಕೆ ಹೋಗ್ತಾ ಇಲ್ಲ. ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಈಗ ಡಿ ಎಫ್ ಒ ಇರಲಿ, ಸಿ ಸಿ ಎಫ್ ಇರಲಿ, ಅವರು ವಾದಿ ಅಥವಾ ಪ್ರತಿವಾದಿ ಆಗ್ತಾರೆ. ಅವ್ರು they are not judge. ನ್ಯಾಯದ ನ್ಯಾಯ ಈಗ ಅರೆ ನ್ಯಾಯಾಲಯದ ಕಲ್ಪನೆಯಲ್ಲಿ ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರು ಆತ ಅರೆ ನ್ಯಾಯಾಧೀಶರಾಗ್ತಾರೆ. ನಾವು ಫೌಂಡೇಶನ್ ಸರಿಯಾಗಿ ಹಾಕೊಳ್ಳದೆ ಇದ್ರೆ ಗೋಪುರ ಕಟ್ಟಕ್ಕಾಗಲ್ಲ. ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರ್ ವ್ಯತಿರಿಕ್ತವಾಗಿ ಬರೆದ್ರೆ, ಅವ್ರು ವ್ಯತಿರಿಕ್ತವಾಗಿ ತೀರ್ಪು ಕೊಟ್ರೆ ಅದರ ಆಧಾರದಲ್ಲಿ ಚರ್ಚೆ ನಡೆಯುತ್ತೆ ಹೊರತು, ವಾದ ನಡೆಯುತ್ತೆ ಹೊರತು, ಹೈಕೋರ್ಟಲ್ಲಿರಲಿ ಸುಪ್ರೀಂ ಕೋರ್ಟಲ್ಲಿರಲಿ ಅದನ್ನು ಬಿಟ್ಟು ವಾದ ನಡೆಯಲ್ಲ. ಹಾಗಾಗಿ ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರ್ಗೆ ಏನು ಸ್ಕೆಚ್ಗೆ ಸೈನ್ ಹಾಕುವಂಥ ಸಿ ಸಿ ಎಫ್ಗೆ ಏನು ಅಧಿಕಾರ ಇದೆ ಅದನ್ನು ಮಡುಕೊಡಿಸಿ. ಅವ್ರ ವಾದ ಏನು ಬೇಕಾದ್ರೂ ಮಾಡಿಸ್ಲಿ, ಅವ್ರ ಅರಣ್ಯ ಅಂತಾನೆ ಡಾಕ್ಯುಮೆಂಟ್ಸ್ನ ಪ್ರೆಸೆಂಟ್ ಮಾಡಲಿ. ನಾವಿದು ನಮ್ಮ ಹಕ್ಕು ಅಂತ ನಾವೇನು ಪ್ರೆಸೆಂಟ್ ಮಾಡ್ತೀವಿ, ಮೂವತ್ತು ವರ್ಷದಿಂದ ನಲವತ್ತು ವರ್ಷದಿಂದ ಐವತ್ತು ವರ್ಷದಿಂದ ಸಾಗುವಳಿ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ದಾಖಲೆಗಳನ್ನು ನಾವೇನು ಕೊಡ್ತೀವಿ, ಆ ದಾಖಲೆ ಮತ್ತು ಅರಣ್ಯ ಇಲಾಖೆ ಕೊಡುವ ದಾಖಲೆಗಳನ್ನು ಆಧರಿಸಿ ನಿಷ್ಪಕ್ಷಪಾತವಾಗಿ ನಿರ್ಭೀತಿಯಿಂದ ಯಾವುದೇ ಸಂಕೋಲೆಗಳಿಲ್ಲದೆ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ತೀರ್ಮಾನ ತಗೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ತಡೆಯಾಗಿರ್ತಕ್ಕಂಥದ್ದು ಸಿ ಸಿ ಎಫ್ ಸಹಿ ಹಾಕಬೇಕು ಅಂತಕ್ಕಂಥ ಮಾನ್ ಡಿ ಎಫ್ ಒ ಅಥವಾ ಸಿ ಸಿ ಎಫ್ ಸೈನ್ ಹಾಕಬೇಕು ಅನ್ನುವಂಥ ಮಾನದಂಡ ಏನಿದೆ ಅದು ಒಂದು ರೀತಿಯಲ್ಲಿ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡುತ್ತೆ. ಯಾವುದು ಡಿ ಎಫ್ ಒ ಒಪ್ಪಿಗೆ ಆಗುತ್ತೆ ಅದನ್ನು ಮಾತ್ರ ಅವರು ತೀರ್ಪು ಕೊಡುವಂತ ಒಂದು ಅನಿವಾರ್ಯತೆಯನ್ನು ಸೃಷ್ಟಿ ಸೃಷ್ಟಿ ಮಾಡುತ್ತೆ. ಹಾಗಾಗಿ ಅದನ್ನು ರದ್ದುಪಡಿಸುವಂತ ಕೆಲಸ ಮಾಡಬೇಕು ಅಂತಕ್ಕಂಥ ಆಗ್ರಹ ಈ ಸಂದರ್ಭದಲ್ಲಿ ಮಾಡ್ತಾ, ಇದಕ್ಕೂ ಕೂಡ ವಿಧಾನಸಭೆಯಲ್ಲಿ ನಿಮ್ ಧ್ವನಿಯಾಗಿ ಧ್ವನಿ ಎತ್ತೋ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇನ್ನ.
ದೇಶಕ್ಕೆ ಆದಾಯ ತರುವಂತಹ ಎಲ್ಲ ಸಂಘಟನೆಗಳ ವಿಚಾರಗಳನ್ನು ಇಟ್ಕೊಂಡು ಮುಂದೆ ಇಟ್ಕೊಂಡು ನಾವು ಮಾತಾಡ್ತೇವೆ. ಕೊನೆಯ ಹಂತದ ಒಳಗೆ ಬಂದಾಗ ಕಾನೂನನ್ನ ಇದ್ರೊಳಗಡೆ ಜೋಡಿಸುವಂತ ಒಂದು ಪ್ರಯತ್ನ ಆಗುತ್ತೆ. ಯಾರು ಕಾನೂನನ್ನ ಮಾಡಿರುವಂಥವ್ರು? ಯಾರು? ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಇರುವಂಥದ್ದು ಏನು? ಈ ವ್ಯವಸ್ಥೆಗಳು ಏನಕ್ಕಿದೆ? ಯಾಕೆ ಶಾಸಕಾಂಗವನ್ನ ಮಾಡಿದೆ? ಕಾರ್ಯಾಂಗವನ್ನ ಯಾಕೆ ಮಾಡಿ? ನ್ಯಾಯಾಂಗ ಎಲ್ಲದಕ್ಕೂ ನ್ಯಾಯಾಂಗವನ್ನು ತೋರಿಸುವಂತ ಒಂದು ವ್ಯವಸ್ಥೆಗಳು ನಿರ್ಮಾಣ ಆಗಿದೆ. ಯಾಕೆ ಇದಾಯ್ತು ಅನ್ನುವಂಥದ್ದನ್ನ ನಾವು ಒಮ್ಮೆ ಹಿಂತಿರುಗಿ ಯೋಚನೆ ಮಾಡಬೇಕಲ್ಲ. ಹಿಂದೆ ಯಾಕೆ ಇರಲಿಲ್ಲ? ಹಿಂದೆ ಯಾಕೆ ಇರಲಿಲ್ಲ? ಈಗ ನಲವತ್ತು ವರ್ಷದ ಹಿಂದೆ ಮಾಡಿರುವಂಥದ್ದು, ಐವತ್ತು ವರ್ಷದ ಹಿಂದೆ ಮಾಡಿರುವಂಥದ್ದು, ಸ್ವತಂತ್ರ ಪೂರ್ವದಲ್ಲಿ ಮಾಡಿರುವಂಥದ್ದನ್ನ ಈಗ ಅದನ್ನ ಇಂಪ್ಲಿಮೆಂಟೇಷನ್ ಮಾಡುವಂಥ ಪ್ರಯತ್ನಗಳು ಯಾಕೆ ಆಗ್ತಾ ಇದೆ ಕೇಳಿದ್ರೆ ಜನಸಂಖ್ಯೆಯ ಸ್ಫೋಟ ಆಗ್ತಾ ಇದೆ ಎನ್ನುವಂಥ ಮಾತನ್ನ ಹೇಳ್ತಾರೆ. ಒಪ್ಕೊಳ್ಳೋಣ, ಪ್ರಾಮಾಣಿಕವಾಗಿ ನಾವು ಒಪ್ಕೊಳ್ಬೇಕಾದಂಥದ್ದನ್ನ ನಾವು ಮಾಡಬೇಕಾಗತ್ತೆ. ಆದ್ರೆ ಮನುಷ್ಯನ ಬದುಷ ಬದುಕಿದ್ರೆ, ಮನುಷ್ಯ ಬದುಕಿದ್ರೆ ಎಲ್ಲ ವ್ಯವಸ್ಥೆಗಳು ಬದುಕಿರುತ್ತೆ. ಮನುಷ್ಯನೇ ಇಲ್ದಿದ್ರೆ ವ್ಯವಸ್ಥೆಗಳು ಎಲ್ಲಿರುತ್ತೆ?
ಇದನ್ನ ನಾವು ಯೋಚನೆ ಮಾಡಬೇಕಲ್ಲ. ನಾವೀಗಾಗಲೇ ಹಲವಾರು ವಿಚಾರಗಳನ್ನ ಪ್ರಮುಖರು ಚರ್ಚೆಯನ್ನ ಮಾಡಿದ್ದಾರೆ, ಆಯೋಜಕರು ವಿಚಾರಗಳನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ನಾನು ಮತ್ತೆ ಅದನ್ನ ಪುನಃ ಪ್ರಸ್ತಾಪವನ್ನ ಮಾಡಲಿಕ್ಕೆ ನಾನು ಖಂಡಿತವಾಗ್ಲೂ ಹೋಗೋದಿಲ್ಲ. ಸಂಘರ್ಷಗಳು ಇವತ್ತು ಕಾಡು ಪ್ರಾಣಿ ಮತ್ತು ಮನುಷ್ಯನ ಸಂಘರ್ಷ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಕಾಡು ಪ್ರಾಣಿಗಳು ಮನುಷ್ಯನ ಸಂಘರ್ಷ ಎಲ್ಲಿಂದ ಪ್ರಾರಂಭ ಆಯಿತು? ಯಾಕೆ ಅರಣ್ಯ ಇರಲಿಲ್ವಾ? ಹಿಂದೆ ಈ ಸಂಘರ್ಷ ಇತ್ತ? ಯಾಕೆ ಕಾಫಿ ತೋಟಗಳಿಗೆ ರೈತರ ಬೆಳೆಗಳ ಒಳಗಡೆ ಬರ್ತಾ ಇದೆ? ಏನ್ ಭಾರಿ ಜಾಸ್ತಿ ಆಗಿದೆಯಾ ಪ್ರಾಣಿಗಳ ಸಂಖ್ಯೆಗಳು? ಒಮ್ಮೆ ತಿರುಗಿ ನೋಡಿ ನೀವು. ಯಾಕೆ ಅಂತ ಹೇಳಿದ್ರೆ ಈ ಅಧಿಕಾರಿಗಳ ಉಪಟಳಗಳಿಂದ ಅರಣ್ಯ ಪ್ರದೇಶ ನಾಶ ಆಗಿದೆ. ಅರಣ್ಯದೊಳಗಡೆ ಇವರು ಅವ್ರ ಜೊತೆ ಕೈ ಜೋಡಿಸಿ ಅರಣ್ಯದಲ್ಲಿ ಬೆಳೀತಿದ್ದಂತಹ ಹೊಟ್ಟೆಗೆ ಬ ಅವರಿಗೆ ಆಹಾರಗಳು ಬೇಕಾಗುತ್ತಿದ್ದಂತಹ ಸಂದರ್ಭಗಳ ಪ್ರಾಣಿಗಳಿಗೆ ಇವತ್ತು ಆಹಾರಗಳಿಲ್ಲ. ಇವತ್ತು ರೈತ ತನ್ನ ಜಾಗದ ಒಳಗಡೆ ಒಳ್ಳೆ ಆಹಾರವನ್ನು ಬೆಳೆಯುವಂತ ಗಿಡಸಸ್ಯಗಳನ್ನ ಬೆಳೆದಿದ್ದಾನೆ, ಹಣ್ಣು ಹಂಪಲುಗಳನ್ನ ಬೆಳೆದಿದ್ದಾನೆ. ಅದಕ್ಕೋಸ್ಕರ ಹುಡ್ಕೊಂಡು ಬರುವಂತಹ ನಾವು ಗಟ್ಟ ಗಟ್ಟಿಯಾದ ನಿಲುವನ್ನ ತೆಗೆದುಕೊಳ್ಬೇಕಾಗಿದೆ. ನಾವು ಗಟ್ಟಿಯಾದ, ಯಾಕೆ ಜನಪ್ರತಿನಿಧಿಗಳು, ಒಮ್ಮೆ ನಾನು ಎಲ್ಲಾ ಜನಪ್ರತಿನಿಧಿಗಳೂ ಕೂಡ ಸದನದ ಒಳಗಡೆ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ, ಗಂಭೀರವಾಗಿ ಪ್ರತಿ ಸಂದರ್ಭಗಳಲ್ಲೂ ಕೂಡ ಚರ್ಚೆ ಮಾಡಿದ್ದಾರೆ. ಯಾಕೆಂದ್ರೆ ನಾನೊಬ್ಬ ವಿಧಾನ ಪರಿಷತ್ತಿನ ಉಪಸಭಾಪತಿಯಾಗಿ ನಾನು ನೋಡಿದ್ದೇನೆ. ನಾನು ಪೀಠದಲ್ಲಿ ಕೂತಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಈ ಭಾಗದಲ್ಲಿ ಸಂಬಂಧಪಟ್ಟಂತಹ ಚುನಾಯಿತ ಪ್ರತಿನಿಧಿಗಳು ಈ ವಿಚಾರಗಳ ಬಗ್ಗೆ ಈ ತರದ ಸಮಸ್ಯೆ ಆಗಿದೆ, ಇದಕ್ಕೆ ಪರಿಹಾರ ಆಗಬೇಕು, ನೀವು ಖಂಡಿತವಾಗ್ಲೂ ಮಂತ್ರಿಮಂಡಲಗಳು ಇದನ್ನ ಸಮಸ್ಯೆಯನ್ನ ಬಗೆಹರಿಸುವಂತ ಪ್ರಯತ್ನ ಮಾಡಿ ಅಂತೇಳಿ ಎಲ್ಲರೂ ಕೂಡ ಮಾಡಿದ್ದಾರೆ. ಆದರೆ ಇದ್ರ ಎಷ್ಟರ ಮಟ್ಟಿಗೆ ಆ ಪರಿಹಾರಗಳನ್ನ ನಾವು ಕಂಡುಕೊಂಡಿದ್ದೇವೆ, ಎಷ್ಟರ ಮಟ್ಟಿಗೆ ಪರಿಹಾರವನ್ನು ಕಂಡುಕೊಂಡಿದ್ದೇವೆ ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕಾದಂತ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಅಲ್ಲಿ ಬಂದಾಗ ಕಾರ್ಯಾಂಗ ನಮಗೆ ಏನನ್ನ ಹೇಳುತ್ತೆ ಅದನ್ನ ಶಾಸಕಾಂಗ ಕೇಳುವಂತ ಪರಿಸ್ಥಿತಿಗಳಲ್ಲಿ ನಾವಿದ್ದೇವೆ. ಎಲ್ಲಿ ಕಾರ್ಯಾಂಗ ಅಂತ ಸಂದರ್ಭದಲ್ಲಿ ಇಲ್ಲಿ ಬಂದು ಮಾತನ್ನು ಕೊಟ್ಟಿದ್ದೇವೆ, ನಾನು ಒಬ್ಬ ಸ್ಥಳೀಯ, ಇದನ್ನು ಏನಾದರೂ ಮಾಡಿ ಬಿಲ್ಲನ್ನು ಪಾಸ್ ಮಾಡಲೇಬೇಕು, ಲೀಸನ್ನ ಯಾರು ಒತ್ತುವರಿದಾರರು ಅಂತ ಹೇಳಿ ಇದ್ದಾರೆ ಅವರನ್ನು ಕಳ್ಳರು ಅನ್ನುವಂಥ ಒಂದು ಬ್ರ್ಯಾಂಡ್ ಮಾಡಿದ್ದು, ಅದು ಹೋಗ್ಬೇಕು ಅಂತ ಹೇಳಿದ್ರೆ ಅದನ್ನ ಒತ್ತುವರಿಯನ್ನ ಮಾಡಿದಂಥವರಿಗೆ ಲೀಸ್ ಮುಖೇನ ಕೊಟ್ಟು ಸರ್ಕಾರಕ್ಕೆ ಆದಾಯವೂ ಬಂದಾಗುತ್ತೆ, ಅವನಿಗೆ ಲೀಸ್ ಮುಖಾಂತರ ಜಾಗವನ್ನು ಕೊಟ್ಟಾಗ ಆಗುತ್ತೆ, ಆಗಬೇಕು ಅಂತ ಹೇಳಿ ಅದ ಬಿಲ್ಲನ್ನ ಸನ್ಮಾನ್ಯ ಅಶೋಕ್ರವರು ಕಂದಾಯ ಮಂತ್ರಿಗಳಾಗಿದ್ರು. ಆ ಸಂದರ್ಭದಲ್ಲಿ ಅದನ್ನು ನಾನು ವಿಧಾನ ಪರಿಷತ್ತಿನ ಸಭಾಪತಿಯವರಿದ್ದಾಗ ಸಭಾಪತಿಯವರ ಹತ್ರ ಕೇಳ್ಕೊಂಡೆ ನಾನು, ಈ ಒಂದು ಬಿಲ್ ಬರುತ್ತೆ, ಈ ಬಿಲ್ಲನ್ನು ಹಾಕ್ಬೇಕು, ಆಯ್ತು ನೀನು ಒಂದು ಕೆಲಸ ಮಾಡು, ನೀನೇ ಇವತ್ತು ಪೀಠದಲ್ಲಿದ್ದು ಆ ಬಿಲ್ಲನ್ನು ಪಾಸ್ ಮಾಡುವಂತ ಕೆಲಸ ಸಾಕಷ್ಟು.
ಹೇಳಿದ್ರು ನಯನ ಅವ್ರಿಗೆ ಮಾತಾಡೋದು ಬೇಡ ಅಂತ. ನಾನು ಕೇಳಿದೆ, ನಾನು ಅಧಿಕಾರಿಗಳಿಗೆ ಒಂದೇ ಪ್ರಶ್ನೆ ಕೇಳಿದೆ, ನಿಮಗೇನಾದ್ರೂ ಮರ್ಯಾದೆ ಇದೆಯಾ ಇಲ್ವೋ ಅಂತ ನಾನು ಕೇಳಿದೆ. ಎರಡು ವರ್ಷಗಳಿಂದ ನಾವು ಇದೇ ಬೇಡಿಕೆಗಳನ್ನ ನಿಮ್ಮ ಹತ್ರ ಇಟ್ಕೊಂಡ್ ಬರ್ತಾ ಬಂದಿದೀವಿ, ಯಾವ್ದಕ್ಕಾದ್ರೂ ಒಂದಕ್ಕಾದ್ರೂ ಪರಿಹಾರ ಇದೆಯಾ ಅಂತ. ನಾನು ಇವತ್ತು ಆಡಳಿತ ಪಕ್ಷದ ಶಾಸಕಿಯಾಗಿ ನಾನು ಮಾತನಾಡ್ತಿದ್ದೀನಿ ಅಂದ್ರೆ ನನಗೆ ಗೊತ್ತಿದೆ ನನ್ನ ಕುತ್ತಿಗೆ ಮೇಲೆ ತೂಗೋ ಕತ್ತಿ ಇದೆ ಅಂತ. ಆಗ ತಾನೇ ಬಾಲು ಅಣ್ಣ ಹೇಳಿದ್ರು, ಎಲ್ಲಕ್ಕಿಂತ ಹೆಚ್ಚಾಗಿ ಮೂಡಿಗೆರೆ ಶಾಸಕರು ಮತ್ತೆ ಶೃಂಗೇರಿ ಶಾಸಕರ ಮೇಲೆ ಈ ತೂಗೋ ಕತ್ತಿ ಇರೋದು. ಯಾಕಂದ್ರೆ ಈಗ ತಾನೇ ನಮ್ಮ ಹಿರಿಯರಾದ ಗಾಯತ್ರಿ ಆ ಅಕ್ಕ ಹೇಳಿದ್ರು, ನಯನ ಬರೀ ತೊಂಬತ್ ಪರ್ಸೆಂಟ್ ಕಾಫಿ ಬೆಳೆಗಾರರ ಬಗ್ಗೆ ಮಾತಾಡ್ಬೇಡ, ನಿಂದು ಇಲ್ಲಿ ಅಂಬ್ಲೆ ಭಾಗನೂ ಇದೆ, ಅಲ್ಲೂ ಎಲ್ಲ ಆ, ಹೊಲ ಇಟ್ಕೊಂಡಿರೋರೆ ಜಮೀನ್ ಇಟ್ಕೊಂಡಿರೋರೇ ಇರೋದು ಅಂತ. ಸೊ ಸತ್ಯವಾಗ್ಲೂ ಹೇಳಬೇಕು ಅಂದ್ರೆ ನಾನು ಪರಿಪೂರ್ಣವಾಗಿ ನನ್ನ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಪರಿಪೂರ್ಣವಾಗಿ ರೈತರನ್ನ ನಾನು ಪ್ರತಿನಿಧಿಸ್ತಾ ಇರೋದು. ಬೇರೆ ರೀತಿ ನೀವೆಲ್ಲರೂ ಕಾಫಿ ಬೆಳೆಗಾರರು, ಆದ್ರೆ ಆದ್ರೆ ಇದ್ರ ಜೊತೆ ನನಗೆ ಕಾಫಿ ಬೆಳೆಗಾರರ ಜೊತೆ ಅಲ್ಲಿ ಕಾಫಿ ತೋಟದಲ್ಲಿ ಕೆಲಸ ಮಾಡುವ ಕೂಲಿ ಕಾರ್ಮಿಕರ ಬಗ್ಗೆನೂ ನನಗೆ ಚಿಂತೆ ಇದೆ. ಸೊ ಹೇಳಬೇಕು ಅಂದ್ರೆ ನಾನು ಜಾಸ್ತಿ ಹೊತ್ತು ಮಾತಾಡ.
ಎಪ್ಪತ್ತಾರು ಮಾತ್ರ ಎಲಿಜಿಬಲ್, ಎಲ್ಲ ಡಿಲೀಟ್ ಜಿಲ್ಲಾಧಿಕಾರಿ ಮಾಡ್ತಾರೆ, ಡಿಲೀಟ್ ಮಾಡಿದ್ರೆ ಏನು ಅಂತಂದ್ರೆ ಇವರು ಲ್ಯಾಂಡ್ ಇಲ್ಲ, ಇದು ಫಾರೆಸ್ಟು, ಇದು ಗೋಮಾಳ ಅಂತೆಲ್ಲ ರಿಜೆಕ್ಟ್. ಬರೋದೇ ನೂರ ಎಪ್ಪತ್ತಾರು ಅರ್ಜಿ, ಸಾವಿರಾರು ಅರ್ಜಿಗಳನ್ನ ನಾವು ಹಿಂದೆ ಶಾಸಕರುಗಳು ಏನೋ ಮಾಡಿಕೊಟ್ಟಿದ್ವಿ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು. ಇವತ್ತು ಅದು ಕೂಡ ನಮಗೆ ಎಲ್ಲ ಕ್ಲಿಯರ್ ಆಗಿದ್ದು ಮಾತ್ರ ಬರುತ್ತೆ, ಮಂಜೂರು ಮಾಡಬೇಕು ಅಂತೇಳಿ ಆ ರೀತಿ ಆಗಿದೆ. ಇವತ್ತು ನಿಜವಾಗ್ಲೂ ಕೂಡ ನಮ್ಮಲ್ಲಿ ಕೂಡ ಅನೇಕ ಇಲ್ಲಿ ನಮ್ಮ ತರೀಕೆರೆಯಲ್ಲಿ ತುಂಬಾ ಜನ, ನೂರಾರು ಜನ ರೈತರು ಬಂದಿದ್ದಾರೆ. ನಮ್ಮ ಕಾರಣ ಕಾರಣಘಟ್ಟ, ಹಣ್ಣೆ, ಕರಡಿಪುರ, ಕೆಂಚಾಪುರ, ಗಡಿರಂಗಾಪುರ, ಅರಳಳ್ಳಿ, ಇಲ್ಲೂ ಕೂಡ ಸುಮಾರು ನೂರಾರು ಎಕರೆಯನ್ನ ಓವರ್ ನೋಟಿಫಿಕೇಶನ್ ಮಾಡಿದ್ದಾರೆ. ಅದು ಅರಣ್ಯ ಅಂತ ಮಾಡಿಕೊಟ್ಟಿದ್ದಾರೆ. ಆ ರೈತರುಗಳು ಕಂಗಾಲಾಗಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಏನಾದ್ರು ಬರ್ಬೋ ಪಾಪ ಅವರೆಲ್ಲ ಬಂದಿದ್ದಾರೆ. ತರೀಕೆರೆ ಕ್ಷೇತ್ರದಿಂದನೂ ಬಂದಿದ್ದಾರೆ, ಅಜ್ಜಂಪುರ ತಾಲೂಕಿಂದನೂ. ಏನು ಬರುವುದೂ ಇಲ್ಲ. ಯಾರಿಗೆ ಹೇಳ್ಬೇಕು? ಅದಕ್ಕೆ ಮತ್ತೆ ನಾವು ಜಿಲ್ಲಾಧಿಕಾರಿಗಳು ಅಪೀಲ್ ಹಾಕೊಂಡು ಅದು ಕ್ಯಾನ್ಸಲ್ ಮಾಡಬೇಕು ಅಂತ ಕ- ನಡೀತಾ ಇದೆ ಕೆಲಸಗಳು ಅವೆಲ್ಲವೂ ಕೂಡ. ಇವತ್ತು ನಿನ್ನೆ ಮೀಟಿಂಗ್ ಮಾಡಿದಾಗ ಏನು ಪರ್ಯಾಯ ಜಮೀನು ಕೊಡಬೇಕು ಕೊಟ್ಟು ಬಿಟ್ಟು ಇವರಿಗೆ ಮೊನ್ನೆ ನಿನ್ನೆ ಮ- ಶುಕ್ರವಾರ ಮೀಟಿಂಗ್ ಆಗಿತ್ತು. ನಾವು ಐದು ಜನ ಶಾಸಕರುಗಳು ಇದ್ವಿ. ಇದು ಇದು ನಾವು ಎಮ್ ಎಲ್ ಎ ಆದಾಗ, ಈ ವರ್ಷ ಎಮ್ ಎಲ್ ಎ ಆದಾಗಿಂದ ಐದಾರು ಮೀಟಿಂಗ್ ಮಾಡಿರೋದು. ಸುಮ್ಮನೆ ಕೂತ್ಕೊಂಡಿಲ್ಲ ನಾವು. ಐದಾರು ಮೀಟಿಂಗು ಪ್ರತಿ ವಿಧಾನಸಭೆಯಲ್ಲಿ ನಾನು ಮಾತಾಡ್ತೀನಿ, ರಾಜೇಗೌಡರು ಮಾತಾಡ್ತಾರೆ, ತಮ್ಮಯ್ಯ ಮಾತಾಡ್ತಾರೆ, ನಯನ ಮಾತಾಡ್ತಾರೆ, ಎಲ್ಲ ಮಾತಾಡ್ತೀವಿ.
ಬದುಕಿಗೋಸ್ಕರ ಮನೆ ಇರ್ಬೋದು, ಜಮೀನು ಇರ್ಬೋದು, ಕಟ್ಕೊಡೋಂಥ ಎಲ್ಲ ರೈತ ಬಂಧುಗಳೇ, ಈಗಾಗಲೇ ಸಾಕಷ್ಟು ಗಣ್ಯರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾವು ಈ ಭೂಮಿ ಯಾವತ್ತು ಹುಟ್ಟುತ್ತೋ ಅಲ್ಲಿಂದ ನಾವು ಪರಿಸರ, ಪ್ರಾಣಿಗಳು ಮತ್ತು ಜೀವ ಜಲಚರಗಳ ಮಧ್ಯೆ, ಕಾಡು ಮರಗಳ ಮಧ್ಯೆ ಬದುಕನ್ನು ಕಟ್ಕೊಂಡು ಬಂದಿರತಕ್ಕಂಥ ಜನ ನಾವು ಮಲೆನಾಡಿನ ಜನ.
ನಾವು ನಮ್ಮ ಬದುಕಿಗೋಸ್ಕರ ಯಾವುದೇ ರೀತಿಯ ಬಳ್ಳಾರಿಯ ಗಣಿ ಭೂ ಅಗದು ಮಾರಾಟ ಮಾಡುವಂಥದ್ದಾಗಲಿ ಅಥವಾ ಅನಗತ್ಯ ನಾವು ನಟ್ಟು ಬೆಳೆಸಿದಂಥ ಮರಗಳು ನಾವು ಕಡಿದು ಮಾರಾಟ ಮಾಡಿರ್ಬೋದು ಬಿಟ್ಟರೆ ಸಿಲ್ವರು ಬೇರೆ ಮಾರಾಟ ಆಗಿ ಪರಿಸರಕ್ಕೆ ಹಾನಿಯಾಗ್ತಕ್ಕಂಥ ಯಾವುದೇ ಚಟುವಟಿಕೆಗಳನ್ನು ನಾವು ರೈತರು ಬೆಳೆಗಾರರು ಯಾರು ಮಾಡಿಲ್ಲ ಅಂತಕ್ಕಂಥದ್ದನ್ನು ಎಲ್ಲ ಅಧಿಕಾರಿಗಳು ಮೊದಲು ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಪ್ರಾರಂಭಿಕವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ಹಿಂದೆ ಮಾತಾಡ್ತಂಥ ತಮ್ಮಯ್ಯನವ್ರು ಇರ್ಬೋದು, ನಯನ ಮೋಟಮ್ಮ ಇರ್ಬೋದು, ಅಥವಾ ಕೆಲವು ರೈತ ಪರ ಸಂಘಟನೆಯ ಮುಖಂಡರುಗಳಿರ್ಬೋದು, ಬಹಳ ಒಳ್ಳೆಯ ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಎಂ ಪಿ ಅವರಾಗಲಿ ಅಥವಾ ಪ್ರಾಣೇಶ್ ಆಗಲಿ, ಇವತ್ತು ಅನಗತ್ಯ ಕಾನೂನುಗಳು ಯಾವುದೇ ಪೂರ್ವ ಮಾಹಿತಿ ಇಲ್ದಲೆ ಯಾವುದೇ ಒಂದು ನೋಟಿಫಿಕೇಶನ್ ಮಾಡಬೇಕಾದ್ರೆ ಅದಕ್ಕೆ ಕೆಲವು ಮಾನದಂಡಗಳಿದ್ದಾವೆ. ಆ ಮಾನದಂಡ ಯಾವುದನ್ನು ಪಾಲಿಸ್ತಲೇ.
ಮೊಬೈಲ್ಗಳೇ ಈಗ ಫೋಟೋ ಲೆಟ್ರ್ ಕಾಣ್ತಿಲ್ಲ.
ಮಾನ್ಯ.